ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಪರಿಶ್ರಮಿ ರೈತ ವಾಸಿಸುತ್ತಿದ್ದ. ಅವನಿಗೆ ಇಬ್ಬರು ಮಕ್ಕಳಿದ್ರು. ರೈತ ಬೆಳಿಗ್ಗೆ ಎದ್ದು ಹೊಲದಲ್ಲಿ ದುಡಿಯುತ್ತಿದ್ದ. ಆದ್ರೆ ಅವನ ಮಕ್ಕಳು ದಿನವಿಡೀ ನಿದ್ದೆ ಮಾಡಿ ಆಟವಾಡಿ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ರೈತ ತುಂಬಾ ಕಳವಳಗೊಂಡ. ನಾನು ಬದುಕಿರುವಷ್ಟರಲ್ಲಿ ಮಕ್ಕಳಿಗೆ ತಿನ್ನಲು ಕೊಡಬಹುದು, ಆದ್ರೆ ನಾನು ಇಲ್ಲದ ಮೇಲೆ ಅವರು ಹೇಗೆ ಬದುಕುತ್ತಾರೆ ಎಂದು ಆತ ಚಿಂತಿಸಿದ. ಒಂದು ದಿನ ರೈತನಿಗೆ ಒಂದು ಆಲೋಚನೆ ಬಂತು. ಆತ ತನ್ನ ಮಕ್ಕಳನ್ನು ಕರೆದು ಹೇಳಿದ, ಮಕ್ಕಳೇ, ನಮ್ಮ ಹೊಲದಲ್ಲಿ ಬಂಗಾರದ ಖಜಾನೆ ಹೂತು ಹಾಕಲಾಗಿದೆ. ನೀವು ಹೊಲವನ್ನು ಒಡೆದು ನೋಡಿದರೆ ಅದನ್ನು ಪಡೆಯುತ್ತೀರಿ. ಮಕ್ಕಳು ಆ ಸುದ್ದಿ ಕೇಳಿ ಖುಷಿಯಿಂದ ಹೊಲದ ಪ್ರತಿಯೊಂದು ಇಂಚನ್ನು ಒಡೆದು ತೋಡಿ ಒಣಗಿಸಿ ನೂರು ಪ್ರಯತ್ನಗಳನ್ನು ಮಾಡಿದರು. ಆದರೆ ಅವರಿಗೆ ಬಂಗಾರ ಎಲ್ಲಿಯೂ ಸಿಕ್ಕಲಿಲ್ಲ. ಕೆಲವು ತಿಂಗಳುಗಳ ನಂತರ ಮಳೆಯ ಕಾಲ ಬಂದಿತು. ಅವರು ಒಡೆದ ಹೊಲದಲ್ಲಿ ಅದ್ಭುತ ಬೆಳೆ ಬೆಳೆದಿತು. ಗೋಧಿ, ಜೋಳ, ಅಕ್ಕಿ ಹೊಲವು ಹಸಿರಿನಿಂದ ತುಂಬಿತು. ಅಪ್ಪನ ಮಾತಿನ ಅರ್ಥ ಆಗ ಅವರೆದುರಿಗೆ ಹೊಳೆಯಿತು. ಅಪ್ಪ ಹೇಳಿದ ಬಂಗಾರ ಇದೇ, ಪರಿಶ್ರಮವೇ ನಿಜವಾದ ಖಜಾನೆ ಎಂದು ಇಬ್ಬರೂ ಅರಿತುಕೊಂಡರು. ಆ ದಿನದಿಂದ ರೈತನ ಮಕ್ಕಳು ಸೋಮಾರಿತನ ಬಿಟ್ಟು ದುಡಿಯಲು ಆರಂಭಿಸಿದರು. ರೈತನ ಮನಸ್ಸು ಹಿಗ್ಗಿತು.